ಓ ಮಂಡೋದರಿ, ಮಾದೇವಿ, ಕುಳಿತುಕೋ. ದೇವಿ, ಈ ಅಪರಾತ್ರಿಯಲ್ಲಿ ನನ್ನ ಅಂತಃಪುರಕ್ಕೆ ಏಕೆ ಬಂದೆ?
ಕೈ ಹಿಡಿಯ ಪತಿಯ ಸನ್ನಿಧಿಗೆ ಬರಲು ಯಾವ ವೇಳೆ ಆದರೇನು, ಯಾವ ಪುರವಾದರೇನು?
<laughs> ಅದು ಸರಿ, ಅದು ಸರಿ. ಬಂದ ಕಾರಣ?
ಎಲ್ಲ ಬಲ್ಲ ಜಗಮಲ್ಲರಾಗಿ ಸೀತಾಪಹರಣಕ್ಕೆ ಕಾರಣ ಮಾಡಬಹುದೇ?
ದೇವಿ, ತೀಡಿ ಹೊಡೆದಂತೆ ಕೇಳುತ್ತಿರುವ ಈ ನಿನ್ನ ಪ್ರಶ್ನೆಗೆ ಸಮಂಜಸವಾದ ಉತ್ತರ ನೀಡುವ ಸಹನಾ ಶಕ್ತಿ ಈಗ ನನ್ನಲ್ಲಿಲ್ಲವಾಗಿದೆ. ಆದರೆ ಒಂದು ಮಾತು ಸತ್ಯ, ಈ ಪ್ರಪಂಚದಲ್ಲಿ ಯಾರೇ ಆಗಲಿ, ಏನನ್ನೇ ಆಗಲಿ, ಯಾವುದನ್ನೇ ಆಗಲಿ ಕಾರಣವಿಲ್ಲದೆ ಮಾಡುವುದೇ ಇಲ್ಲ.
ಜಗಜ್ಜೇತರಾಗಿ ಜಾರಿಕೊಳ್ಳುವ ಜಾಣತನದ ಮಾತುಗಳನ್ನಾಡಬಾರದು ಸ್ವಾಮಿ.
ದೇವಿ, ಇದು ಜಾಣತನದ ಮಾತಲ್ಲ ದೇವಿ, ಜಾಗೃತ ಸ್ವಪ್ನ ಸುಷುಪ್ತಿಗಳಲ್ಲಿ ಕಂಡುಕೊಂಡ ಕಠೋರ ಸತ್ಯ.
ಸತ್ಯ? ಸತ್ಯಕ್ಕೆ ತಲೆಬಾಗುವ ಸತ್ವ ನಿಮ್ಮಲ್ಲಿನ್ನು ಉಳಿದಿದೆಯೇ ಸ್ವಾಮಿ?
ಏಕೆ ಸಂದೇಹವೇ?
ಹಾಗಾದರೆ ಮಾಡಿರುವ ತಪ್ಪನ್ನು ಒಪ್ಪಿ ತಿದ್ದುಕೊಳ್ಳಿ.
ಅಂದರೆ ನನ್ನ ತಪ್ಪು
ಸೀತಾಪಹರಣ.
ಸೀತಾಪಹರಣ, ಸೀತಾಪಹರಣ, ಸೀತಾಪಹರಣ. ಮತ್ತೆ ಮತ್ತೆ ಅದೇ ಮಾತು ಏಕೆ ದೇವಿ? ದೇವಿ, ನಾನು ಕೇವಲ ಮೋಹಪರವಶನಾಗಿ ಆ ಸೀತಾಪಹರಣ ಮಾಡಿಲ್ಲ. ಬದಲಾಗಿ ನನ್ನ ತಂಗಿ ಶೂರ್ಪನಖಳ ಮೂಗನ್ನು ಕೊಯ್ದ ಆ ಉದ್ದೇಶಕ್ಕಾಗಿಯೇ ಅಲ್ಲದೆ ಕೇವಲ ಮೋಹ ಪರವಶನಾಗಿ ಅಲ್ಲ.
ಇದೇನಿದು ಅಂಧಶ್ರದ್ಧೆಯೇ ಸ್ವಾಮಿ? ವಜ್ರ ಅಮೂಲ್ಯವಾದರೂ ಅದರಲ್ಲಿ ವಿಷವಿಲ್ಲವೆಂದರೆ ಪ್ರಪಂಚ ನಂಬುವುದೇ? ದುಡುಕಿ ದುಃಖ ಪಡುತ್ತೀರಿ,
ಮಂಡೋದರಿ,
ಅವಸರ ಪಟ್ಟು ನಾಶವಾಗುತ್ತೀರಿ.
ಮಂಡೋದರಿ!
ಎಂಥ ಜಾಣನಾದರೂ ಅಮಾವಾಸ್ಯೆಯ ಕಾರ್ಗತ್ತಿನಲ್ಲಿ ಕಂಡ ನೆಲಬಾವಿಗೆ ಹುಣ್ಣಿಮೆ ಬೆಳದಿಂಗಳಲ್ಲಿ ಹೋಗಿ ಬೀಳುವರೇ ಸ್ವಾಮಿ?
ದೇವಿ, ನಾನು ಜಗಮಂಡನೋ ವಿಶ್ವ ಪ್ರಚಂಡನೋ ಆ ವಿಷಯ ಚರ್ಚೆ ಈಗ ಬೇಡ. ಆದರೆ ನಾನು ಜಗತ್ತಿನ ಎಲ್ಲ ಧರ್ಮಗಳನ್ನು ಅನುಷ್ಠಾನ ಮಾಡಿ ಅಲಗಿಸಿಕೊಳ್ಳಬಲ್ಲ ಚಕ್ರೇಶ್ವರ ರಾವಣ, ಮಹಾಬ್ರಾಹ್ಮಣ. ನಾಡಿನ ಗಾದೆ ಕೇಳಿದ್ದೀಯ ತಾನೆ? ಆ ಬ್ರಹ್ಮ ಕೂಡ ಈ ಬ್ರಾಹ್ಮಣ ಬಿಡ.
ಬ್ರಾಹ್ಮಣನ ಮಾತೇಕೋ ಪತಿತ ಪಾಪಾಚಾರಿ, ಬ್ರಾಹ್ಮಣನ ಮುಖದಲ್ಲಿ ದೈತ್ಯ ದುರಹಂಕಾರ, ಬ್ರಹ್ಮನೇ ಭ್ರಮೆಗೊಂಡ ಪತಿತ ಪಾಪಾಚಾರಿ, ಬ್ರಾಹ್ಮಣಿಕೆಯ ಮಾತೇಕೋ ಪರನಾರಿ ಚೋರ, ಪರನಾರಿ ಚೋರ, ಪರನಾರಿ ಚೋರ.